ಈಗ ಇಲ್ಲಿ ನಮ್ಮ ಬೈಯಪ್ಪನಹಳ್ಳಿ ಗ್ರಾಮದ ರೈತರು ಸರ್ ಇವರು, ಬೈರಕೂರು ಹೋಬಳಿ ಅಣ್ಣ, ಸ್ವಲ್ಪ ಹೋಬಳಿ ಬೈಯಪ್ಪನಹಳ್ಳಿ ಗ್ರಾಮದ ರೈತರು ಸರ್. ಸುಮಾರು 5 ವರ್ಷದಿಂದ ಈ ತಾಲೂಕು ಆಫೀಸ್ ಬರ್ದಿರೋ ಇರೋ ದಿನ ಇಲ್ಲ ಪಾಪ ಇವರು. ಪ್ರತಿದಿನ ಬರ್ತಾರೆ. ಇವ್ರ ಜಮೀನು ಪ್ರೆಸೆಂಟ್ ಪಾಣಿ, ಪ್ರೆಸೆಂಟ್ RTC, ಸಾಗುವಳಿ ಚೀಟಿ, ಪ್ರತಿಯೊಂದು ಡಾಕ್ಯುಮೆಂಟ್ ಇವ್ರ ಹೆಸರಲ್ಲಿ ಐತಿ. ಆದ್ರೆ ಇವ್ರ ಜಮೀನುಗಳಿಗೆ ಅದೇ ಗ್ರಾಮದಲ್ಲಿರುವಂತಹ ಒಬ್ಬ ವೇಣುಗೋಪಾಲ್ ಶ್ರೀನಿವಾಸ ಅನ್ನೋ ವ್ಯಕ್ತಿಗಳು ಏನ್ ಮಾಡ್ತಾರೆ, ಅಕ್ರಮವಾಗಿ ಕಾಂಪೌಂಡ್ ಹಾಕೊಂತಾರೆ. ಕಾಂಪೌಂಡ್ ಹಾಕೊಂಡ ದಿನದಿಂದ 5 ವರ್ಷದಿಂದ ಪ್ರತಿದಿನ ಬಂದ ತಾಲೂಕು ಕಚೇರಿ ಅಧಿಕಾರಿಗಳ ಮುಂದೆ ಅವ್ರು ರಿಕ್ವೆಸ್ಟ್ ಮಾಡ್ತಾನೆ ಇದ್ದಾರೆ, ಸರ್ ದಯವಿಟ್ಟು ನಮ್ಮ ಜಮೀನು ಉಳಿಸ್ರಿ ಉಳಿಸ್ರಿ ಅಂತ. ಅಲ್ಲಿ ತಾಲೂಕು ಆಫೀಸಲ್ಲಿ ಯಾವುದೇ ಕ್ರಮ ಜರುಗದೇ ಇರುವಂತ ಸಂದರ್ಭದಲ್ಲಿ ನಮ್ಮ ಸಂಘಟನೆ ಹತ್ರ ಬರ್ತಾರೆ, ನಮ್ಮ ಹತ್ರ ಬರ್ತಾರೆ, ಸರ್ ಈ ತರ ಆಗೈತೆ, ಒತ್ತುವರಿ ಮಾಡ್ಕೊಂಡಿದ್ದಾರೆ, ಒತ್ತುವರಿ ತೆರವು ಮಾಡಿಸ್ಕೊಡಿ ಅಂತ. ನಾವು 4ನೇ ತಿಂಗಳಲ್ಲಿ ಡೇಟ್ ಅರ್ಜಿ ಕೊಡ್ತೀವಿ. 4ನೇ ತಿಂಗಳಲ್ಲಿ, 5ನೇ ತಿಂಗಳಲ್ಲಿ ತಹಸೀಲ್ದಾರ್ ಅವರು ಆದೇಶ ಮಾಡ್ತಾರೆ, 18ನೇ ತಾರೀಕು ಹೋಗ್ಬಿಟ್ಟು ಈ ಜಮೀನು ಒತ್ತುವರಿ ತೆರವು ಮಾಡಿ ಅಂತ. ಆದ್ರೆ RI Venugopal Umesh ಸಾರಿ, ಆದ್ರೆ RI ಉಮೇಶ್ಗೆ ಅವತ್ತು ಮೈಗೆ ಹುಷಾರಿಲ್ಲ ಅಂತಲ್ಲಿ, ಯಾವತ್ತು 18ನೇ ತಾರೀಕು. ಮತ್ತೆ 2ನೇ ಡೇಟ್ ಮತ್ತೆ ನಾವು ಮನವಿ ಕೊಟ್ಬಿಟ್ಟು ಮತ್ತೆ ನಾವು ಅರ್ಜಿ ಹಾಕ್ಸ್ತೀವಿ. ಅರ್ಜಿ ಹಾಕ್ಸಿದ್ರೆ 25ನೇ 8ನೇ ತಿಂಗಳಲ್ಲಿ 25ನೇ ತಾರೀಕು ಡೇಟ್ ಕೊಡ್ತಾರೆ. ಅವತ್ತು ಮೈಗೆ ಹುಷಾರಿಲ್ಲ ಅಂತಾನೆ. ಮತ್ತೆ 13ನೇ ತಾರೀಕು 11ನೇ ತಿಂಗಳು ಮೊನ್ನೆ ರೀಸೆಂಟ್ ಆಗಿ ಒಂದು ಡೇಟ್ ಹಾಕಿ ಈ ತಿಂಗಳಲ್ಲಿ ಸರ್ವೆ ಇರ್ತೈತಿ. ಈ ತಿಂಗಳಲ್ಲಿ ಸರ್ವೆ ಇದ್ದಾಗ ಉಮೇಶ್ ಮತ್ತೆ ಇವತ್ತು ನಮ್ಗೆ ಮೈಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಮನೇಲಿ ಇರ್ತಾನೆ, ಬರಲ್ಲ. ಸರ್ವೆ ನಡೆಸಿ ಗೌರ್ಮೆಂಟ್ ಇಂದ ಸರ್ವೆ ನಡೆಯುತ್ತೆ ಸರ್. ಸರ್ವೆ ನಡೆದಾಗ ನೋಡಿ, ವಿಜಯಮ್ಮ ಮತ್ತೆ ಶ್ರೀನಿವಾಸಪ್ಪ ಇವ್ರು ಯಾರಿದ್ದಾರೆ, ಇವ್ರದ್ದು 12 ಎಕರೆ ಜಮೀನು, 12 ಎಕರೆ ಅವ್ರು ಇದ್ದಾರೆ. ಮತ್ತೆ ಈ 5 ಎಕರೆ 6 ಗುಂಟೆ ಸಮೇತ ಅವರೇ ಟೋಟಲ್ ಕಾಂಪೌಂಡ್ ಹಾಕೊಂಡಿದ್ದಾರೆ. ಸರ್ವೆ ಸ್ಕೆಚ್ ಕೂಡ ಇವ್ರ ಹೆಸರಲ್ಲಿ ಐತೆ, ಪಾಪ ರೈತರ ಹೆಸರಲ್ಲಿ. ಆದ್ರೆ ಈ ಮುನಿಯಪ್ಪ ನೋಡಿ, ಮುನಿಯಪ್ಪ ಆಗ್ಬೋದು ಮತ್ತೆ ಇವರೆಲ್ಲ ಆಗ್ಬೋದು, ಇವರೆಲ್ಲ ಜಮೀನುಗಳು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ತನಕ ಯಾವುದೇ ಒತ್ತುವರಿ ತೆರವಾಗುವಂತ ಕೆಲಸ ಆಗಿಲ್ಲ. MULBAGAL ತಾಲೂಕು ಕಚೇರಿಗೆ ಒಬ್ಬ ರೈತರ ಜಮೀನು ಒತ್ತುವರಿ ತೆರವು ಮಾಡಿಸ್ಬೇಕು ಅಂದ್ರೆ 5 ವರ್ಷ ಬೇಕಾ? ಸರ್ವೆ ಸ್ಕೆಚ್ ಇದ್ದು, ಸರ್ವೆ ದಾಖಲೆಗಳಿದ್ದು, ತಹಸೀಲ್ದಾರ್ ಅವರು ಒಂದೇ ಒಂದು ನಾವು ಅರ್ಜಿ ಕೊಟ್ಟಿದ ತಕ್ಷಣನೇ ಇಮಿಡಿಯೇಟ್ ಆಗಿ ಡೇಟ್ ಆಗ್ತಾ ಇದ್ದಾರೆ. RI ಅವರು ಎಷ್ಟು ದುಡ್ಡಿಗೆ ಶಾಮೀಲಾಗಿದ್ದಾರೆ ಆ ಭೂಗಳ್ಳರ ಜೊತೆ, ಎಷ್ಟು ದುಡ್ಡು ತಗೊಂಡು ಇಂಥ ಬಡವರಿಗೆಲ್ಲ ಮೋಸ ಮಾಡ್ತಾ ಇದ್ದಾರೆ. ಇವ್ರದ್ದು ಪಾಪ ಬಾಲಯ್ಯ ಅಂತ ಹೇಳ್ಬಿಟ್ಟು ಕೊಡಮ್ಮ ಇಲ್ಲಿ ಡಾಕ್ಯುಮೆಂಟು.
ನೋಡಿ ಸರ್, ಇವ್ರ ವಿಚಾರ ಎಲ್ರಿಗೂ ಗೊತ್ತು ಸರ್. ಪಾಪ ನಾವು ಅರ್ಜಿ ಕೊಟ್ಟಿದ್ದೀವಿ ನೋಡಿ. 4 ಎಕರೆ 30 ಗುಂಟೆ ಇವ್ರ ಸರ್ವೆನಲ್ಲಿ ಸರ್ವೆ ಸ್ಕೆಚ್ ಇದೆ, ಎಲ್ಲ ಡಾಕ್ಯುಮೆಂಟ್ ಎಲ್ಲ ಇದೆ. ತಾಸು ಇವರು AC ಅವರು ಫೈನಲ್ ರಿಪೋರ್ಟ್ ಕೊಡ್ರಿ, ಇವ್ರ ಹೆಸರು ಖಾತೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ರಿಪೋರ್ಟ್ ಕೇಳಿದ್ದಾರೆ. ಆದ್ರೆ ಇಲ್ಲಿ ತನಕ ಇವ್ರದ್ದು ರಿಪೋರ್ಟ್ ಕೊಟ್ಟಿಲ್ಲ. ಇದು ಸೀರಿಯಸ್ ಆಗೈತಿ. ಮೂರ್ ಮೂರ್ ಅರ್ಜಿಗಳು ಹಾಕಿದ್ರು RI ಬಂದಿಲ್ಲ ಅಂದ್ರೆ ಏನ್ ಸರ್ ಅರ್ಥ? ದಯವಿಟ್ಟು ನೀವು ಈಗಲೇ ದಯವಿಟ್ಟು ನೀವು ಕ್ವಶನ್ ಮಾಡ್ಬೇಕು ಸರ್.
ಈಗ ಸ್ಕೆಚ್ ಅಲ್ಲ ಇದು ಸ್ಕೆಚ್ ಕೊಡ್ತೀರಲ್ವಾ ಇವ್ರಿಗೆ?
ಇದೆ ನೋಡಿ ಸರ್,
ಹಿಂದೆ ಸ್ಕೆಚ್ ಮಾಡಿ ಕೊಟ್ಟವ್ರೆ, ಬಟ್ ಸ್ಯಾಂಕ್ಷನ್ ಆಗಿರೋದು ಏನ್ ದಾಖಲೆ ಇದೆ ಇವ್ರ ಹತ್ರ?
ಎಲ್ಲ ಇದೆ ಸರ್. ಜಮೀನ್ ಸ್ಯಾಂಕ್ಷನ್ ಆಗಿರೋ ದಾಖಲೆ ಐತೆ, ಪ್ರೆಸೆಂಟ್ RDC ಐತೆ.
ಏನಿದೆ ಕೊಡಿ. ಈಗ ಸ್ಕೆಚ್ ಕೊಟ್ಟಿದ್ದೀರಿ, ಸ್ಕೆಚ್ ಅಲ್ಲಿ 6 ಎಕರೆ ಮತ್ತೆ 5 ಎಕರೆ ಮಾಡಕ್ ಬರೋದಿಲ್ಲ.
ಆಮೇಲೆ ಇನ್ನೊಂದೇನಂದ್ರೆ ಸರ್, ಒಂದ್ ನಿಮಿಷ ಸರ್.
ತೋರ್ಸ, ಇದು ದಾಖಲೆ ಕೊಡಿ ನೋಡೋಣ.
ಸರ್ ಈಗ ಒಂದ್ ನಿಮಿಷ ಸರ್, ಇಲ್ಲಿ ಏನ್ ಮುನಿಯಪ್ಪ ಇದ್ದಾರೆ, ಮುನಿಯಪ್ಪ ಸೇರ್ಸಿ ಇತರರು ಅಂತ ಹೇಳ್ಬಿಟ್ಟು ಐತೆ ನೋಡಿ ಇಲ್ಲಿ. ಮುನಿಯಪ್ಪ ಮಾತ್ರ ಅಲ್ಲ, 5 ಎಕರೆ ನೋಡಿ ಇಲ್ಲಿದೆ. ಕೊಡೋಣ ಇಲ್ಲಿ.
5 ಜನ
ಮುನಿಯಪ್ಪನ ಹತ್ರ, ಮುನಿಯಪ್ಪನ ಮಾತ್ರ 5 ಎಕರೆ ಅಲ್ಲ ಸರ್. ಈಗ ನಾನ್ ಹೇಳೋದೇನಂದ್ರೆ, ಇವಾಗ ಇವ್ರದ್ದು ನೀವು ಪ್ರಶ್ನೆ ಕೇಳ್ತಾ ಇದ್ದೀರಲ್ಲ, ಈ ಉಳ್ದಿದ್ ಈ ಭೂಗಳ್ರಿ ಇವ್ರಿಬ್ರು ಇದಾರಲ್ಲ, ಇವ್ರ ಹತ್ರನೂ ಏನಿಲ್ವಲ್ಲ?
ನಿಜ ಅಲ್ಲಪ್ಪ, ನಿಜ. ಇದು ಅರಣ್ಯ ಇಲಾಖೆ ಅಂತ ಬರ್ತವ್ರೆ ಪಕ್ಕದಲ್ಲಿ ಅರಣ್ಯ.
ಹಾ, ಅಲ್ಲಲ್ಲ, ಪಕ್ಕದಲ್ಲಿ ಉತ್ತರಕ್ಕೆ ಅರಣ್ಯ ಇಲಾಖೆ.
ಈಗ 5 ಎಕರೆ 5 ಎಕರೆ 6 ಗುಂಟೆ ತೋರಿಸ್ತಾ ಇದ್ರೆ ಒಬ್ಬರ ಹತ್ರ, ಇನ್ನೊಬ್ಬರ ಹತ್ರ 6 ಎಕರೆ 9 ಗುಂಟೆ ತೋರಿಸ್ತಾರ.
ಹೌದು, ಅದು ಉತ್ತರಕ್ಕೆ ಅರಣ್ಯ ಇಲಾಖೆ ಬರ್ತೈತೆ, ದಕ್ಷಿಣಕ್ಕೆ.
ಅಲ್ಲಲ್ಲ, ಇಲ್ಲಿ ಟೋಟಲ್ ಎಕ್ಸ್ಟೆಂಟ್ ಅಲ್ಲಿ ಡಿಫ್ರೆನ್ಸ್ ಇದೆ.
ಹ್ಮ್
ಇವ್ರಿಗೆ ಆಗಿದ್ದ ದಾಖಲೆ ಕೊಡಿ, ನಾವ್ ಏನ್ ಬೇಕೋ ಅದ್ ಮಾಡಿ.
ಹ್ಮ್ ಹ್ಮ್ ಎಲ್ಲ ಇದೆ ಸರ್, ಎಲ್ಲ ಅವ್ರ ಹತ್ರನೇ, RI ಹತ್ರನೇ ಇದೆ. ಅವರೇ ಹೇಳಿದ್ದಾರೆ, ಅವರೇ ಸಬ್ಮಿಟ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ.
ನಾನು ಅವ್ರು ಕರ್ಸ್ಬಿಟ್ಟು ಅಲ್ಲ ನಿಜ.
ಅರಣ್ಯ ಇಲಾಖೆ
ಅಲ್ಲ, ಅದು ಬರಲ್ಲ ಬಿಡ್ರಿ, ಅದ್ರ ಮೇಲೆ ಐತೆ, ಅರಣ್ಯ ಇಲಾಖೆ ಮೇಲೆ ಐತೆ, ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ.
ನಾನು ಇಲ್ಲಿ ಕೊಟ್ಟಿದ್ದಾರೆ, ಬರೀ ಸ್ಕೆಚ್ ಮಾತ್ರ ಇದೆ. ಇವ್ರಿಗೆ ಆಗಿದ್ದಕ್ಕೆ ಏನಾದ್ರು ದಾಖಲೆ ಕೊಟ್ರೆ
ಇಲ್ಲಿ ದಾಖಲೆ ಇದೆಯಲ್ಲ,
ಇರೋಣ ಇರೋಣ, ಒಂದ್
ಅದನ್ನ ನಾವು ಇದು ಮಾಡೋಣ.
ಅದನ್ನೊಂದು ಸೀಟ್ ಕೊಡು.
ನಿಮಿಷ. ಅಣ್ಣ, ನಿಮ್ದು ಇದು ಚೀಟಿಗಳು, ಮಂಜೂರು ಚೀಟಿಗಳು, ಪಾಣಿಗಳು, ಅದೆಲ್ಲ ಪಾಣಿಗಳು ಕೊಡ್ರಿ.
ಬರ್ತಾರೆ.
ಅವರೇ ಹೇಳ್ತಾ ಇದಾರೆ, ಎಲ್ಲರೂ ಅವ್ರಿಗೂ ಗೊತ್ತು ಡಾಕ್ಯುಮೆಂಟ್. ಒಬ್ಬ ವ್ಯಕ್ತಿ ಆಯ್ತು ಸರ್, ಒಬ್ಬ ವ್ಯಕ್ತಿ 21 ಎಕರೆ
ಈಗ ಆಯ್ತು, ಈಗ ಅಲ್ಲಲ್ಲ,
ನೀನು ಕೂತ್ಕೊಂಡು ವಿಚಾರಣೆ ಮಾಡಿ 100 ರೂಪಾಯಿ
ಜಮೀನು ಕಾಂಪೌಂಡ್ ಹಾಕ್ತಾರಾ?
ಈಗಾಗ್ಲೇ
ಕೊಟ್ಬಿಡು.
ಹಾ ಸರ್,
ಅವ್ರೆ ಮೇಡಮ್ ಅವರು.
ಈಗ ನೋಡು,
3 ಡೇಟ್ ಸರ್.
ಅಲ್ಲಲ್ಲ, 3 ಡೇಟ್ ಆಗಿದೆ.
ಹ್ಞೂ ಸರ್.
ಈಗ ಮೇಡಮ್ ಗಮನಕ್ಕೆ ವಿಷಯ ತರಿಸ್ತೀನಿ, ಗಮನಕ್ಕೆ ತರ್ತೀನಿ.
ಹಾಂ,
ಅವ್ರನ್ನ ಕರೆಸ್ಬಿಟ್ಟು ಮಾತಾಡಿ ಫೈನಲ್ ಮಾಡಿ.
ಕೂತ್ಕೊಂಡು
ಏನೋ ಸರ್, ಅವ್ರಿಗೆ ನ್ಯಾಯ ಸಿಕ್ಕಿದ್ರೆ ಸಾಕು. ಪಾಪ ನೋಡಿ, ಜಮೀನೇ ಇಲ್ದಿರ ಇದಾರೆ ಇವಾಗ ಇವ್ರು ಪ್ರೆಸೆಂಟ್.
ಈಗ ನ್ಯಾಯ ಸಿಗ್ಬೇಕನ್ನೋದೇ ಉದ್ದೇಶ. ಈಗ ಅಂದ್ರೆ ಈಗ ನೀನ್ ಬಂದು
ಕೊಡೋಣ ಇಲ್ಲಿ, ಕೊಡೋಣ. ಇದು ಆಯ್ತು, ಅದು ಬಿಡು. ನಿಂದು ಡಾಕ್ಯುಮೆಂಟ್ ಇದ್ರಲ್ಲಿ ಐತಲ್ಲಣ್ಣ ನೋಡಿ.
ಹಾಂ, ಇದರಲ್ಲಿ ಅದರಲ್ಲಿ ಇದೆ, ಎಲ್ಲ ಇದೆ.
ಇವ್ರದ್ದು ನಾವು ಅರ್ಜಿ ಕೊಟ್ಟಿರೋದು 2024, ಈ ವರ್ಷ ಇದದಿಂದಲ್ಲಿ.
ಏಪ್ರಿಲಲ್ಲಿ ಕೊಟ್ಟಿರೋದು 13ನೇ ತಾರೀಕು.
ಇರೋಣ ಒಂದ್ ನಿಮಿಷ, ಒಂದ್ ನಿಮಿಷ.
ಈ ಹತ್ರ ಬರೋದು ಲೇಟಾಗಿ ಮಾಡ್ತಾನೆ.
ಹೌದು, ಮೂರನೇ ತಿಂಗಳು AC ಅವ್ರ ಹತ್ರ ಅವರು ಸ್ಟೇಗೆ ಹಾಕೊಂಡಿರ್ತಾರೆ, ಆ ಸ್ಟೇನ
ಈಗ ಹೇಳುದಲ್ಲ ನಿಮ್ಮ ಏನ್ ಮಾಡ್ತೀಯ?
ವಜಾ ಆಗಿ
ವಜಾ ಮಾಡ್ಬಿಡ್ತಾರೆ ಯಾರು AC ಅವರು. ಈಗ ಒತ್ತುವರಿ ತೆರವು ಮಾಡ್ಕೊಡ್ಬೇಕು, ಪ್ರೆಸೆಂಟ್ ಡಾಕ್ಯುಮೆಂಟು, ಸರ್ವೆ ಸ್ಕೆಚ್ಗಳು ಎಲ್ಲ ಪ್ರತಿಯೊಂದು ಒಂದು ಬಿಡಿದ್ರೆ ಎಲ್ಲ ಇಲ್ಲೇ ಐತೆ, ಎಲ್ಲ.
ಎಲ್ಲ ಅದರಲ್ಲೇ ಇದೆ.
ನೀನು ಹೋಗಿ ಸಾಹೇಬ್ರ ಹತ್ರ ಮಾತಾಡಿ. ಈಗ ಇದಕ್ಕೊಂದು ಡೇಟ್ ಹಾಕ್ಸಿ ಸರ್.
ಇದು ಆಗಿರ್ಬೇಕಪ್ಪ. ಇದು ನೀವು ಹಾಕಿದ್ರಲ್ಲ,
ಹಾಂ,
ಹಾ ಸರ್,
ಇದ್ದು ಸರ್ ಎಲ್ಲ ಆಲ್ರೆಡಿ ಕ್ಲಿಯರ್ ಆಗಿರುತ್ತೆ. ಬಟ್
ಇಲ್ಲ ಸರ್, ಆಗಿಲ್ಲ ಸರ್.
ಇಲ್ಲ ಆಗಿಲ್ಲ,
ನಾವು ಆಲ್ರೆಡಿ ಪಾಣಿಯಲ್ಲಿ ಆಗೋಗಿರುತ್ತೆ.
ಇರೋಣ ಒಂದ್ ನಿಮಿಷ.
ಈಗ ಡೇಟ್ ಕೊಟ್ಟು ನೀವು ಬಿಡಿಸ್ಕೊಡ್ಬೇಕಷ್ಟೇ.
ಹಾ ಅಷ್ಟೇ.
ಹೌದು.
ಪಾಣಿಯಲ್ಲಿ ಆಲ್ರೆಡಿ ಮಾಡಕ್
ಇವಾಗ ಅಣ್ಣ ಇರೋಣ, ಸಾರ್ ಹತ್ರ ಹೋಗಿ ಮಾತಾಡೋಣ. ಇವಾಗ ನೀನು ಆರಾಮಾಗಿ ಕೂತ್ಕೊಂಡು ಒಳಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡು. ಉಮೇಶ್ ಅವ್ರನ್ನ ನೋಡಿ ಸರ್, ಪ್ರೆಸೆಂಟ್ ಪಾಣಿ, ಪ್ರೆಸೆಂಟ್ ಪಾಣಿ ಇವ್ರ
ಪ್ರೆಸೆಂಟ್ ಪಾಣಿ ನಮ್ದು, ಮತ್ತೆ ಇದು ರೈತರದ್ದು.
ನೋಡಿ, 4 ಎಕರೆ 20 ಗುಂಟೆ ಮುನಿಯಪ್ಪ, ನಾನು ತೋರ್ಸದ್ನಲ್ಲ ಅವ್ರದ್ದು ಪಾಪ.
ಇದು ರೈತರದು, ಭಾರತಮ್ಮ.
ಇಲ್ಲಿದ್ದಾರೆ ನೋಡಿ ಅವ್ರೆಲ್ಲ.
ಲಕ್ಷ್ಮಮ್ಮ ಇವ್ರದ್ದು. ರೈತರದ್ದು 2-2 ಎಕರೆ ಗೌರ್ಮೆಂಟ್ ಇಂದ ಕೊಟ್ಟಿರ್ತಾರೆ ಅವ್ರು.
ಸರ್ಕಾರದಿಂದ ಆಗೈತೆ, ಮತ್ತೆ ಇದರಿಂದಾನು ಇದಾಗೈತೆ ನೋಡಿ.
ಸರ್ಕಾರದಿಂದ ಕೊಟ್ಟಿರ್ತಾರೆ.
SC, ST ಇದರಿಂದನೂ ಆಗಿದೆ ಸರ್.
ಅದನ್ನು ಅವ್ರ ಜಾಗ ಇಲ್ಲ.
ಇದೆಲ್ಲ ದಯವಿಟ್ಟು ಸರ್, ನೀವು ಒಂದ್ ಹೇಳಿ, ನೆಕ್ಸ್ಟ್ ಡೇಟ್ ಯಾವಾಗ ಮಾಡ್ತೀವಿ ಅದನ್ನ ಹೇಳ್ಬಿಡಿ ಸರ್. ಮೈಗೆ ಹುಷಾರ್ ಇಲ್ದಿರ ಇರೋ ದಿನ, ಅಯ್ಯಪ್ಪನ್ ಮೈಗೆ ಹುಷಾರ್ ಇಲ್ದಿರ ಇರೋ ದಿನ ಯಾವಾಗ ಅಂತ ಹೇಳ್ಬಿಟ್ಟು ಹೇಳ್ಬಿಡಿ ಸರ್. ಅದೊಂದ್ ಸಾಕು ನಮ್ಗೆ.
ಮೇಡಮ್ಗೆ ಗಮನ.
ತಗೊಳ್ಳಿ ಸರ್.
ಉಮೇಶ್ ಬೆಡ್ ಪೇಷಂಟ್ ಕೂಡ.
ಏನಿಲ್ಲ, ಸುಮ್ಮನೆ ಇರೋಣ, ಆರಾಮಾಗಿ ಅವನಣ್ಣ.
ಬೇರೆ ಮಾಡ್ತಾರೆ.
ಇದೊಂದು ಮನವಿ, ಇನ್ನೊಂದು ಮನವಿ ಪತ್ರ ಕೊಡಿ. ಇದೆ ಇದೆ ಬಿಡಿ ಸರ್ ಮನವಿ. ಎಷ್ಟು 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 ಅಂತ ಹೇಳಿ.
ಈ ವಾರದಲ್ಲಿನೇ ನಾನು ಡೇಟ್ ಫಿಕ್ಸ್ ಮಾಡಿ ಅದನ್ನ ವ್ಯವಸ್ಥೆ ಮಾಡಿ.
ಮತ್ತೆ ಇದು ದೊಡ್ಡ ದೊಡ್ಡ ಇಶ್ಯೂ ಇಶ್ಯೂ ದೊಡ್ಡದಾಗೋದು ಬೇಡ, ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಸರ್ ಅಷ್ಟೇ.
ಕೆಲಸ ಆಗ್ಲಿ.
Thank you sir, ನಮಸ್ತೆ.
ಈ ವಾರದಲ್ಲೇ ಮಾಡಿಸ್ತೀನಿ.
Thank you sir.
ಮಾಡಿಸ್ಕೊಡ್ತೀನಿ, but ವಾತಾವರಣ ಏನು ಅಂತ
Thank you sir, thank you sir.
ನಿಮ್ಮ ಮೇಲೆ ಅಪಾರ ಗೌರವ ಇದೆ ಬಡವರಿಗೆ.
ಆಮೇಲೆ ನೀನು ಮಾತಾಡ್.